ಈ ನಮ್ ಬೀದರ್ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಪೇಷಂಟ್ ನ ಇಷ್ಟೊಂದು ಕೀಳಾಗಿ ನೋಡ್ತಾ ಇದಾರ. ಎರಡ್ ಮೂರ್ ದಿವಸದಿಂದ ಒಂದು ಪೇಷಂಟ್ ಗೆ ಸರಿಯಾಗಿ ಟ್ರೀಟ್ಮೆಂಟ್ ಆಗಿಲ್ಲ. ನೂರ್ ಕೋಟಿ ಬಜೆಟ್ ಅಲ್ಲಿ ಆಗಿರೋ ಹಾಸ್ಪಿಟಲ್ ಅಲ್ಲಿ ಕರೆಂಟ್ ಇಲ್ಲ. ಅಲ್ಲಿರೋ ಸ್ಟಾಫ್ ಇನ್ವರ್ಟರ್ಸ್ ಅಲ್ಲಿ ಎಂದು ಸೀನಿಯರ್ಸ್ ಗಳಿಗೆ ಲೆಟರ್ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಪೊಲೀಸ್ ಅವ್ರು ಬಂದು ಇನ್ವರ್ಟರ್ ಕೆಟ್ಟ ಹೋಗಿದೆ ಅಂತ ಹೇಳ್ತಾರೆ. ಜನಗಳೇನ್ ಮೂರ್ಖರು ಅನ್ಕೊಂಡಿದೀರಾ ಬಾಯಿಗೆ ಬಂದಂಗೆ ಹೇಳಕ್ಕೆ? ಯೂಟ್ಯೂಬರ್ ವಿಡಿಯೋ ಮಾಡ್ತಾ ಇದ್ರೆ ವಿಡಿಯೋ ನಿಲ್ಲಿಸ್ತಾ ಇದೀರಾ, ಯಾಕೆ ನಿಮ್ ಮುಖವಾಡ ಬಯಲಾಗ್ತಾ ಇದೆ ಅಂತನಾ? ನಮ್ ಬೀದರಲ್ಲಿ ಒಂದು ಪೇಷಂಟ್ ಗೆ ಸರಿಯಾಗಿ ಟ್ರೀಟ್ಮೆಂಟ್ ಆಗ್ಬೇಕಂದ್ರೆ ಹೈದರಾಬಾದ್ ಸೋಲಾಪುರ್ಗೆ ಕಳಿಸ್ತೀರಾ. ಹಾಗಾದ್ರೆ ನೂರು ಕೋಟಿ ಬಜೆಟ್ ಅಲ್ಲಿ ಇಷ್ಟು ದೊಡ್ಡ ಹಾಸ್ಪಿಟಲ್ ಕಟ್ಟಿದಾದ್ರು ಯಾಕೆ? ಬೀದರ್ ಜಿಲ್ಲೆಯ ಪ್ರತಿಯೊಬ್ರು ಹೆಲ್ತ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್ ಅವರಿಗೆ ಕಮೆಂಟ್ ನಲ್ಲಿ ಟ್ಯಾಗ್ ಮಾಡಿ, ಹಾಗೆ ಪ್ರತಿಯೊಬ್ಬರಿಗೂ ಮಾನವೀಯತೆಯಿಂದ ಶೇರ್ ಮಾಡಿ. ಮುಂದೆ ಎಷ್ಟು ಜೀವಗಳು ಹೋಗುತ್ತೆ ಅಂತ ಗೊತ್ತಿಲ್ಲ, ದಯಮಾಡಿ ಆದಷ್ಟು ಶೇರ್ ಮಾಡಿ. ಧನ್ಯವಾದ.
D S C
ಅವ್ ನೀವು ಹೇಳ್ಬೇಕು ರೀ, ಅಪ್ರೋಚ್ ಮಾಡ್ಬೇಕು. ಪೇಷಂಟ್ ಸಾಯ್ಲತ್ತಾರ ಇಲ್ಲ ನಮಗ ಇನ್ವರ್ಟರ್ ಹಾಕ್ಸಂತ.
ಲೆಟರ್ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ. ಅಲ್ಲಿ ಎಂ ಎಸ್ ಅವ್ರು ಮಾತಾಡ್ರು.
ಅವ್ರು ನಾವೇ ನೀವು ಮಾತಾಡೋದು ಇನ್ವರ್ಟರ್ ಇಲ್ಲ.
ಇನ್ವರ್ಟರ್ ಅದ, ಇನ್ವರ್ಟರ್ ಇಲ್ರಿ.
ಇವತ್ತು ಹಂಗಿಲ್ಲ ಅಂದ್ರಿ ಅವ್ರು, ಕರೆಂಟ್ ಇಲ್ಲ ಅಂದ್ರೆ.
ಇನ್ವರ್ಟರ್ ರಿಪೇರಿ ಮಾಡಕತ್ತಿರು ರಾತ್ರಿ ವೈರ್ ಸುಟ್ಟದಂತ ನೀರಾಗ ಇದ್ರಾಗಿ ವೈರ್ ಸುಟ್ಟು ರಿಪೇರಿ ಮಾಡಕತ್ತೀರಿ. ನಿಮ್ ಟೈಮ್ ಇದ್ದಿಲ್ಲ, ನೀವು ಚಾಲ ಮಾಡ್ರಿ ಗುರುಗಳಿ.